ಒಂದು ಗ್ರಂಥ ಬರೀತಾರ. ಏನ ನಮ್ಮ ರಾಜ್ಯದೊಳಗ ಎಲ್ಲಾ ಕಿತ್ತಾಟ ಹಚ್ಚಿ ಒಂದು ಅವ್ರ ಅಧಿಕಾರ ಹಿಡ್ಕೊಂಡು ಒಂದು ಗ್ರಂಥ ಬರೀತಾರ. ಆ ಗ್ರಂಥ ಏನಂದ್ರ ಬ್ರಾಹ್ಮಣ್ಯೋಸ್ಯ ಮುಖಮಾಸೀದ ಬಾಹುರಾಜನಕತ ಮೂರು ತದಸ್ಯ ಯದವೈಶ್ಯ ಪದಾಂಬ ಶೂದ್ರ ಅಜಾಯತ. ಇದರ ಅರ್ಥ ಮುಖದಿಂದ ಬ್ರಾಹ್ಮಣನು ಹುಟ್ಟಿದಾನ, ತೋಳುಗಳಿಂದ ಕ್ಷೇತ್ರನು ಹುಟ್ಟಿದಾನ, ತೊಡೆಗಳಿಂದ ವೈಶ್ಯನು ಹುಟ್ಟಿದಾನ, ಪಾದಗಳಿಂದ ಶೂದ್ರನು ಹುಟ್ಟಿದಾನೆ ಅಂತೇಳಿ ಬರೆದು, ಇವತ್ತು ಏನಾರ ನಾವು ಶಿಕ್ಷಣವನ್ನ ಕೇಳಿದ್ರ ನಮಗ ಕಾದ ಎಣ್ಣೆ ಸೀಸ ಕಿವ್ಯಾಗ ಹಾಕ್ತಿದ್ರು. ನಾವೇನಾರ ಗುಡಿ ಗೋಪುರದಲ್ಲಿ ಹೋದ್ರ ನಮ್ಮನ್ನ ಕಟ್ಟಿ ಹಾಕಿ ಬಡಿತಿದ್ರು. ಅದನ್ನೆಲ್ಲ ಹೋಗಲಾಡಿಸಿದ ಯಾರಾದ್ರೂ ಒಬ್ಬ ನಾಯಕ ಇದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವು ಪ್ರತಿನಿತ್ಯ ಏನು ಈ ಜೀವನ ಪ್ರತಿ ಸೆಕೆಂಡ್ ಅನ್ನ ನಾವು ಅನುಭವಿಸ್ತಾ ಇದ್ದೀವಿ, ಅದಕ್ಕೆಲ್ಲ ಕಾರಣ ಯಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನೋಡ್ರಿ, ನಾವು ಯಾವ ಮೂಮೆಂಟ್ ಬಂದ್ವು ಅಂದ್ರ ಕಾಡಿನಲ್ಲಿ ಹುಲಿ ಹುಲಿನ ಕೊಲ್ತೈತಿ ಅಂತ ಹೇಳ್ರಿ. ಹುಲಿ ಹುಲಿನ ಕೊಲ್ತೈತಿ? ಇಲ್ಲ. ಆದ್ರ ನಮ್ಮ ದೇಶದಾಗ ಮನುಷ್ಯ ಮನುಷ್ಯನ ಕೊಲ್ತು ಅಂದ್ರ, ಕೊಲ್ತಾರಂದ್ರ ನಾವು ಎಲ್ಲಿಗೆ ಬಂದ್ ನಿಂತಿದೀವಿ ಅಂತ ಹೇಳಿ ವಿಚಾರ ಮಾಡುವಂತ ಸಂದರ್ಭ ಬಂದಿದೆ. ಅದಕ್ಕಾಗಿ ಆತ್ಮೀಯರೇ, ಇವತ್ತು ನೀವು ಏನು ಬಾಬಾ ಸಾಹೇಬರ ವಿಚಾರಗಳು, ಭಗತ್ ಸಿಂಗ್ ವಿಚಾರಗಳು, ಎಲ್ಲ ಮಹಾಪುರುಷರ ವಿಚಾರಗಳನ್ನ ಒಳಗೊಂಡು ಇವತ್ತು ಸಂಘಟನೆ ಬರಬೇಕಾಗಿದೆ. ಒಂದು ಮಾತು ಹೇಳ್ತಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸುಖವಾಗಿ ಬದುಕಬೇಕೆಂಬ ಆಸೆ ಇಲ್ಲದ ಜನ.
ಈ ಭೂಮಿ ಮೇಲೆ ಬಹಳ ದಿನ ನಡೀತಾನೆ ಬಂದಿದೆ. ಯಾವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಿಕ್ಕಾಪಟ್ಟೆ ಆ ಪಟ್ಟಂತ ಕಷ್ಟ ನಾವು ಓದ್ತಾ ಹೋದ್ರೆ, ಅವ್ರ ಪುಸ್ತಕ ಬರ್ತಾ ಒಂದ್ ಸ್ವಲ್ಪ ಓದ್ರೆ ನಿಮ್ಗೆ ಗೊತ್ತಾಗತ್ತೆ ಅವ್ರು ಏನೇನು ಕಷ್ಟಪಟ್ಟಿದ್ದಾರೆ ಅಂತ. ಪುಸ್ತಕ ಓದಕ್ ಆಗ್ಲಿಲ್ಲ ಅಂದ್ರೆ ಮಹಾನಾಯಕ ಅಂತೇಳಿ ಟಿವಿ ಒಳಗೆ ಧಾರಾವಾಹಿ ಒಂದು ಬರ್ತದ್ರಿ, ಅದನ್ನ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ ಅವ್ರು ಪಟ್ಟಂತ ಕಷ್ಟ. ಅವ್ರು ಅವತ್ತಿನ ದಿವ್ಸ ಕಷ್ಟಪಟ್ರು ಅಂತೇಳಿ ಇವತ್ತಿನ ದಿವ್ಸ ಸರ್ಕಿಟ್ ಹೌಸ್ನಾಗ ಬಂದು ನಾನು ಭಾಷಣ ಮಾಡ್ತೀನಿ. ಇಲ್ಲಂದ್ರ ಯಾವತ್ತೂ ನಾವು ಅಲ್ಲೇ ಅಕ್ಕ ಹೇಳಿದ್ರಿ, ಮುಂದೆ ಗಡಿಗೆ ಹಿಂದೆ ಬರಲ್ಲ ಹಂಗ ಪರಿಸ್ಥಿತಿ ಇತ್ತು ನಮ್ದು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಂತ ಕಷ್ಟಗಳಿಗೆ ನಾವು ಅವ್ರಿಗೆ ಏನಾದ್ರೂ ಮಾಡಿ ತೋರಿಸ್ಬೇಕಪ್ಪ ಅಂತಂದ್ರೆ ನಾವು ಸಂಘಟಿತರಾಗ್ಬೇಕು ಎಲ್ಲರೂ. ನಾವೆಲ್ಲರೂ ಸಂಘಟಿತರಾಗಬೇಕು, ನಾವೆಲ್ಲರೂ ಹೊರಗೆ ಬರಬೇಕು, ನಾವೆಲ್ಲರೂ ಮಾತಾಡಬೇಕು. ಅಂಬೇಡ್ಕರ್ ಅವ್ರ ಸ್ಟ್ಯಾಚು ನೋಡ್ರಿ, ಎಲ್ಲೇ ನೋಡ್ರಿ ನೀವು ಹಿಂಗೆ ಬಟ್ ಇರ್ತದ್ರಿ. ಆ ಬಟ್ ಇರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಿನಗೆ ಅನ್ಯಾಯ ಆದಾಗ ನೀ ನ್ಯಾಯಾಲಯಕ್ಕೆ ಹೋಗು, ನಿನಗೆ ಅನ್ಯಾಯ ಆದಾಗ ನೀ ನ್ಯಾಯಾಲಯಕ್ಕೆ ಹೋಗು, ನಿನಗೆ ನ್ಯಾಯ ಸಿಗ್ತದ. ಆ ಸಂವಿಧಾನದೊಳಗ ಅವ್ರು ಬರ್ದಂಥದ್ದು ದೊಡ್ಡ ಇತ್ತು. ಎಲ್ಲ ಸ್ಟ್ಯಾಚುಗಳು ನಿಂತದ್ದು ಬಹಳ ಕಡಿಮೆ. ಬಾಜುಕ್ ಒಂದು ಸಂವಿಧಾನ.